ಮಾನ್ಯ ಅಧ್ಯಕ್ಷ, ನಮ್ಮ ಕ್ಷೇತ್ರದೊಳಗ ಒಂದು ವಿಚಿತ್ರ ಸಾಲ ಕೊಡುವಂತ ಪದ್ಧತಿ ಒಂದು ನೂರಾರು ಹೆಣ್ಮಕ್ಳು ಬಂದಿದ್ರು. ಒಬ್ಬನ್ನ ಹಿಡ್ಕೊಂಡ್ ಬರ್ತಾರ ಈ ಮೈಕ್ರೋ ಫೈನಾನ್ಸ್ ದವ್ರು. ಅವನಿಗೆ ಹೇಳ್ತಾರ, ನಿಮ್ಮ ನೆರೆ ಮನೆ ನೆರೆವರಿ ಯಾರ್ಯಾರ್ದಾರ ಅವ್ರಿಗೆ ನೀ ಸಾಲ ಕೊಡ್ಸ್, ಆ ದುಡ್ಡು ನಿನಗ್ ಕೊಡ್ತಾನೆ, ಅವ್ರ ಮನವೊಲಸ ನೀನು ಹೆಚ್ಚಿನ ಬಡ್ಡಿ ಕೊಡ್ತಾನ ಅಂತ ತಕ್ಷಣ. ಹೀಗಾಗಿ ನಮ್ಮಲ್ಲಿ ಅಸಂಗಿ ಗ್ರಾಮದೊಳಗ ಈ ಘಟನೆ ಆಗ್ಯದ. ಅವ್ರಿಗೇನ ಒಂದು ನೂರಾರು ಮಂದಿ ಕಡೆ ಅವ್ರ ಮನೆಗೆ ಹೋಗಿ ಕೈಕಾಲು ಬಿದ್ದು ನನಗೆ ಅಡಚಣೆ ಐತಿ, ಮೈಕ್ರೋ ಫೈನಾನ್ಸ್ ಅವರು ಸಾಲ ಕೊಡ್ತಾರೋ, ನಾ ಮೊದಲು ಆಲ್ರೆಡಿ ತಗೊಂಡನಿ, ನನಗ್ ಕೊಡಂಗಿಲ್ಲ, ನಿಮಗ್ ಕೊಡ್ತಾರ ತಗೊಳ್ರಿ, ನಾ ಬಳಸ್ಕೊಂಡು ನಿಮ್ಗ ತಿಂಗಳದೊಳಗೆ ಇಷ್ಟು ಹಾಕಿ ಕೊಡ್ತಾನ ಅಂತ ತಕ್ಷಣ ಅವ್ರನ್ನ ಮನವೊಲಿಸಿ ಕರ್ಕೊಂಡ್ ಬರ್ತಾರ. ಅವ್ರಿಗೆ ಇವರು ಫೈನಾನ್ಸ್ ಮಾಡ್ತಾರ, ಆ ದುಡ್ಡನ್ನ ಅವ್ನು ತಗೊಂಡು ಹೋಗ್ಬಿಡ್ತಾನ. ಇಂಥವುದೇ ಒಂದು 10-20 ಲಕ್ಷ ತಗೊಂಡ್ ಊರ್ ಬಿಟ್ಟು ಗಂಡ ಹೆಂಡತಿ ಹೋಗ್ಬಿಟ್ರು. ಅವ್ರೇನ್ ಸಾಲ ಕೊಟ್ಟಿರ್ತಾರ ಮೈಕ್ರೋ ಫೈನಾನ್ಸ್ದವರು, ಅವ್ರಿಗೆ ಹೋಗಿ ಅವಾಚ್ಯ ಶಬ್ದಗಳನ್ನ ಮನೆ ಮುಂದೆ ಬೈತಾರ ಮತ್ತು ಅಲ್ಲಿ ಧಮಕಿ ಹಾಕ್ತಾರ, ಹೊಡಿತಾರ, ಈ ತರ ಮಾಡ್ತಾರ. ಇದನ್ನೆಲ್ಲ ಒಂದು ನೂರಾರು ಹೆಣ್ಮಕ್ಳು ಬಂದು ನನ್ನ ಹತ್ರಕ್ಕೆ ಬಂದ ಬಳಕ ನಾನು ಪೊಲೀಸ್ ಸ್ಟೇಷನ್ ಕಳಿಸಿದೀನಿ. ಅಲ್ಲಿಯೂ ಸಹಿತ ಇದ್ರ ಮ್ಯಾಗ ಒಂದು ಕ್ರಮ ಆಗ್ಲಿಲ್ಲ. ಇದರಿಂದ ಆತ್ಮಹತ್ಯೆ ಮಾಡಿ ನಾವು ಸಾಯ್ತೀವ್ರಿ, ಆಕ್ಚುಯಲ್ ಸಾಯ್ತೀವಿ ಅಂತ ಹೇಳಿದ್ರು ನನ್ನ ಮುಂದವ್ರು. ನಮಗ ಅದೊಂದೇ ದಾರಿ ಉಳ್ದದ, ನಾವು ಬಡವರು ಅದೀವಿ, ನಮ್ಮನ್ನ ಮೋಸ ಮಾಡಿ ಸಾಲ ತಗೊಂಡು ಹೋಗ್ಯಾರ ಅವರು. ಅಂತವನಿಗೆ ಇವರು ಸಾಲ ಅವನ್ನ ನಮ್ಮ ಮನೆಗೆ ಕಳಿಸಿ ಸಾಲ ಅವನ ಹೆಸರಲ್ಲಿ ಕೊಡಿಸುವಂತ ವ್ಯವಸ್ಥೆ ಮಾಡ್ತಾರ ಅನ್ನುವಂಥದ್ದನ್ನ ಅವು ಹೆಣ್ಮಕ್ಳು ಹೇಳಿದ್ರು. ಬಡ ಹೆಣ್ಮಕ್ಳು, ಕೂಲಿ ಮಾಡುವ ಹೆಣ್ಮಕ್ಳು, ಅಂತವ್ರ ಕಡೆಯಿಂದ ನೂರಾರು ಹೆಣ್ಮಕ್ಳಿಗಿಂದ ಸಾಲ ಪಡ್ಕೊಂಡು 20-30 ಲಕ್ಷ ರೂಪಾಯಿ ತಗೊಂಡು ಓಡಿಸ್ಕೊಸುವಂತ ಕೆಲಸ ಈ ಮೈಕ್ರೋ ಫೈನಾನ್ಸ್ದವರ ಚಿತಾವಣೆಯಿಂದ ಆಗ್ತದ. ಅದಕ್ಕಾಗಿ ಅದನ್ನು ಸಾಧ್ಯ ಇದ್ರ ನೇರವಾಗಿ ಅವ್ರಿಗೆ ಸಾಲ ಕೊಡ್ಲಿ, ಅವ್ರ ಕಡೆಯಿಂದ ವಸೂಲು ಮಾಡ್ಲಿ, ಅವ್ರ ಕಾನೂನು ಪ್ರಕಾರ ರಿಸರ್ವ್ ಬ್ಯಾಂಕಿಂದ ಅವ್ರಿಗೆ ಪರ್ಮಿಷನ್ ಇದ್ರ. ಆದ್ರೆ ಇನ್ನೊಬ್ಬರ ಹೆಸರಲ್ಲಿ ಸಾಲ ಹಾಕಿ ಅವು ಮುಳುಗಿಸೋ ಅವ್ನಿಗೆ ಸಾಲ ಕೊಟ್ಟು ಆ ದುಡ್ಡು ಕೊಡಿಸಿ ಅವರಿಗೆ ವಸೂಲಿ ಮಾಡುವಂತ ದಂಧ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದನ್ನು ನಿಲ್ಲಿಸುವಂತದ್ದನ್ನು ಸಹಿತ ಸಾಧ್ಯ ಇದ್ರೆ ತಿದ್ದುಪಡಿ ಮಾಡಬೇಕನ್ನುವಂಥದ್ದು ಈ ಬಿಲ್ನೊಳಗೆ ಅನ್ನುವಂಥ ವಿನಂತಿಯನ್ನ ನಾನು ಮಾಡ್ತೇನೆ. ಧನ್ಯವಾದ.